Hi cuties and cuties, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಅಡುಗೆ ಮನೆ ಟಿಪ್ಸ್ ಒಂದಿಗೆ ಬಂದಿದ್ದೇನೆ. ನಾನು ನಿಮಗೆ ವಿಶೇಷವಾಗಿ ಅಡುಗೆ ಮನೆ ಟಿಪ್ಸ್ ಒಂದಿಗೆ ಬಂದಿದ್ದೇನೆ. ಏನಪ್ಪ ಅಡುಗೆ ಮನೆ ಟಿಪ್ಸು? ಎಲ್ಲರಿಗೂ ಗೊತ್ತಿರೋ ವಿಷಯಗಳೇ, ಏನೇನೋ ಇರುತ್ತೆ ಅಡುಗೆ ಮನೆಯಲ್ಲಿ, ಎಲ್ಲ ನಮಗೆಲ್ಲ ಗೊತ್ತಿಲ್ವಾ ಹೆಂಗೆ ಅಡುಗೆ ಮನೆ ಇಟ್ಕೊಳ್ಳೋದು, ಹೆಂಗೆ ತರಕಾರಿ ಜೋಡಿಸ್ಕೊಳ್ಳೋದು ಅಂತ. ಆದ್ರೂ ನನಗೆ ಗೊತ್ತಿರೋ ರೀತಿಲಿ ನಿಮಗೆಲ್ಲ ತಿಳಿಸೋಕ್ಕೆ ಬಂದಿದ್ದೀನಿ. ನಾನು ನಾರ್ಮಲಾಗಿ ಹತ್ತು ದಿವಸ ಎಂಟು ದಿವ್ಸಕ್ಕೆ ಒಂದು ಸತಿ ಮಾರ್ಕೆಟ್ಗೆ ಹೋಗಿ ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ಬರ್ತೀನಿ. ಇದರಿಂದ ಅನೇಕ ಪ್ರಯೋಜನಗಳಿದೆ. ಒಂದು ಏನು, ನಾವು ಡೈರೆಕ್ಟಾಗಿ ತೊಗೊಂಡು ಬರೋದು ಖುಷಿ ಇರುತ್ತೆ. ನಾವೇ ತರಕಾರಿನ ಆಯ್ಕೆ ಮಾಡಿಕೊಂಡು ಯಾವ್ದು ಬೇಕು ಏನು ಅಂತ ತೊಗೊಂಡು ಬರೋದು. ಹಾಗೆ ಫ್ರೆಶ್ಶಾಗಿ ಸಿಕ್ಕುತ್ತೆ ಮಾರ್ಕೆಟು. ಈ ಆರ್ ಎಮ್ ಸಿ ಮಾರ್ಕೆಟು ರೈತರಿಂದ ತೊಗೊಂಡು ಮತ್ತೆ ಮಾರ್ತಾ ಇರ್ತಾರಲ್ಲ, ಆ ಥರ ನಾನು ಸಾಮಾನ್ಯ ವಾರಕ್ಕೆ ಒಂದು ಸತಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀನಿ. ಬರ್ತಾ ಚಾಮುಂಡಿ ಬೆಟ್ಟದ ತಪ್ಪಲಲ್ಲೇ ಒಂದು ರೈತರ ಮಾರ್ಕೆಟು, ಮೈಸೂರವ್ರಿಗೆಲ್ಲ ಗೊತ್ತಿರುತ್ತೆ, ಆರ್ ಎಮ್ ಸಿ ಅಂತಾರೆ. ಕೆಲವರು ಆರ್ ಎಮ್ ಸಿ ಅಂದರೆ ಅದಲ್ಲ ಬೇರೆದು ಅಂತಾರೆ. ಬಟ್ ಅಲ್ಲಿ ತುಂಬ ತರಕಾರಿಗಳನ್ನೆಲ್ಲ ಮಾರ್ತಾ ಇರ್ತಾರೆ. ಸೊ ನಾನು ಅಲ್ಲಿಂದನೇ ಪ್ರತಿ ವಾರನೂ ತೊಗೊಂಡು ಬಂದು ಅದನ್ನು ನೀಟಾಗಿ ವಿಂಗಡಣೆ ಮಾಡಿ ಜೋಡಿಸ್ಕೊಂಡು ಎತ್ತಿಟ್ಕೊಳ್ತೀನಿ. ಫ್ರೆಶ್ ಆಗಿ ಇರುತ್ತೆ. ಸೊ ಅದೇ ಮೆಥಡನ್ನು ನಿಮಗೆ ತೋರಿಸೋ ಪ್ರಯತ್ನವಾಗಿ ನಾನು ಇವತ್ತು ಈ ಒಂದು ತರಕಾರಿ ಹೇಗೆ ಇಟ್ಕೋಬೇಕು ಅನ್ನೋ ಒಂದು ಲಾಂಗ್ನ ಕಿಚನ್ ಟಿಪ್ಸ್ ಅಂತ ಅಂದ್ಕೊಳ್ಳಿ ನಾನು ತೊಗೊಂಡು ಬಂದಿದ್ದೀನಿ. ಈಗ ನೋಡಿ, ನಾವು ಮಾರ್ಕೆಟ್ಗೆ ಹೋದಾಗ ಸಾಮಾನ್ಯವಾಗಿ ಒಂದು ಬ್ಯಾಗ್ ಎತ್ಕೊಂಡು ಹೋಗೋದು ಅಥವಾ ನಾವು ಒಂದು ಕೈ ಚೀಲ ನಾವೇ ಎತ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಒಂದೊಂದು ಸತಿ ತೊಗೊಂಡು ಹೋಗೋಕ್ಕಾಗಲ್ಲ, ಕವರ್ಗಳು ಕೊಡ್ತಾರೆ, ಕವರ್ಗಳು ಬ್ಯಾನ್ ಆಗಿದೆ. ಆದ್ರೂ ನಾವು ಕವರ್ಗಳು ತರ್ತೀವಿ. ಅಟ್ಲೀಸ್ಟು ತಂದಿರೋದನ್ನು ಪದೇ ಪದೇ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಮೊದಲಿಗೆ ನಾನೇನು ಮಾಡಿದೆ, ತಂದಿರೋ ಕವರನ್ನು ಉಲ್ಟಾ ಮಾಡಿ ಮತ್ತು ಅದರಲ್ಲಿ ಟೊಮೆಟೊನ ಹಾಕಿ ಕಟ್ಟಿಟ್ಟೆ. ಸ್ವಲ್ಪ ಕಾಯಿ ಥರ ಇರೋವಂಥ ಈ ಟೊಮೆಟೊನ ಒಂದು ಒಂದು ಪಾತ್ರೆಗೋ ಅಥವಾ ಒಂದು ಬುಟ್ಟಿಗೋ ಹಾಕಿ ಅದರಲ್ಲಿ ಒಂದು ಸ್ವಲ್ಪ ನಾವು ನ್ಯೂಸ್ ಪೇಪರು ಅಥವಾ ಟಿಶ್ಯೂನ ಹಾಕಿ ಇಟ್ಟರೆ ಅದು ಸ್ವಲ್ಪ ಹಣ್ಣಾಗುತ್ತೆ. ಹಣ್ಣಾದಮೇಲೆ ಫ್ರಿಜ್ಜಿಗೆ ಇಟ್ಕೋಬೋದು ಅಥವಾ ಕಾಯಿ ನಮ್ಗೆ ಏನೇನಕ್ಕೆ ಬೇಕೋ ಅದು ಬಳಸ್ಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು ಈಗ ತುಂಬ ರೇಟ್ ಕಮ್ಮಿ ಆಗಿ ಸಿಕ್ತು ನನಗೆ. ಒಂದು ಕಟ್ಟು ಒಂದು ರೂಪಾಯಿ ಹಂಗೆ ಸಿಕ್ಕಿದೆ. ಇಷ್ಟಕ್ಕೆ ಮುಂಚೆ ನಮಗೆ ಆಲ್ಮೋಸ್ಟ್ ಇಪ್ಪತ್ತು ರೂಪಾಯಿ ಇತ್ತು ಕಟ್ಟು. ಇರಲಿ, ಸೀಸನ್ ವೈಸು ತರಕಾರಿಗಳ ರೇಟು ಏರುಪೇರು ಆಗ್ತಾ ಇರುತ್ತೆ. ಆದರೆ ನಾವು ತೊಗೊಂಡು ಬಂದಾಗ ನೋಡಿ ಈ ಥರ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಶೋಧಿಸ್ಕೊಂಡು, ನಾನು ತೊಳೆದಿಲ್ಲ ಇದು, ಯಾಕಂದರೆ ತೊಳೆದ್ರೆ ನೀರು ಬಿಟ್ಕೊಂಡು ಬಿಡುತ್ತೆ. ತೊಳೆದು ಪೇಪರ್ ಮೇಲೆ ಒಣಗಿಸಿ ಮತ್ತೆ ಇಟ್ಕೊಳ್ಳೋದು ಅದೊಂದು ಪ್ರೋಸೆಸ್ಸು. ಬಟ್ ನಾನು ಹಾಗೆ ಈ ರೀತಿಯಾಗಿ ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಎತ್ತಿ ಇಡ್ತೀನಿ. ಮತ್ತು ನಮಗೆ ಮದುವೆಗಳಲ್ಲಿ ಕವರ್ಗಳು ಬರುತ್ತೆ, ತೆಂಗಿನಕಾಯಿ ಕವರು ಆ ಥರದ್ದೆಲ್ಲ ಬರುತ್ತೆ, ಅದನ್ನು ಸಹ ನಾವು ಇಲ್ಲಿ ಬಳಸ್ಕೋಬೋದು. ಆದರೆ ನ್ಯೂಸ್ ಪೇಪರಲ್ಲಿ ಇಟ್ಟು ನಾವು ಮತ್ತೆ ಕವರಲ್ಲಿ ಹಾಕಿ ಪ್ಯಾಕ್ ಮಾಡೋದ್ರಿಂದ ಸ್ವಲ್ಪ ಲೈಫು ಜಾಸ್ತಿ ಬರುತ್ತೆ. ಪುದೀನಾನು ಅಷ್ಟೇ ತುಂಬ ಕಮ್ಮಿ ರೇಟ್ಗೆ ಸಿಕ್ತು, ಒಂದೊಂದು ರೂಪಾಯಿ ಕಟ್ಟಿತ್ತು ಪುದೀನಾನು. ಪುದೀನಾನು ನಾವು ಸಾಮಾನ್ಯ ಎಲ್ಲ ಚಟ್ನಿಗೆ, ಬಾತುಗಳಿಗೆ ಎಲ್ಲದಕ್ಕೂ ಬಳಸ್ತೀವಿ. ಪುದೀನ ಸಾಮಾನ್ಯ ಫ್ರಿಜ್ಜಲ್ಲಿಟ್ಟರೆ ಬೇಗ ಒಂಥರ ಕಪ್ಪಗಾಗುತ್ತೆ. ನೀವು ಈ ಮೆಥಡನ್ನು ಫಾಲೋ ಮಾಡಿ. ಒಂದು ನ್ಯೂಸ್ ಪೇಪರ್ ತೊಗೊಳ್ಳಿ, ಅದನ್ನು ನೀಟಾಗಿ ನ್ಯೂಸ್ ಪೇಪರಲ್ಲಿ ಹರಡ್ಬಿಟ್ಟು ನೀಟಾಗಿ ಸುತ್ತಬಿಟ್ಟು ಒಂದು ಕವರಲ್ಲೇ ಹಾಕಿ ಎತ್ತಿಟ್ಕೊಳ್ಳಿ. ಮತ್ತು ನೀವು ಅದನ್ನು ತೆಗಿತೀರಲ್ವ ಬಳಸೋಕ್ಕೆ, ತೆಗೆದಾಗ ಏನು ಮಾಡ್ತೀರಾ, ಮತ್ತು ಪೇಪರ್ ತೆಗೆದು ಬೇರೆ ಪೇಪರಲ್ಲಿ ಇದೇ ರೀತಿ ಸುತ್ತಿ ಕವರನ್ನ ಉಲ್ಟಾ ಮಾಡಿ ಹಾಕಿಡಿ. ಹದಿನೈದರಿಂದ ಒಂದು ತಿಂಗಳವರೆಗೂ ನಿಮಗೆ ಈ ಪುದೀನ ಸೊಪ್ಪು ಕಪ್ಪಗಾಗಲ್ಲ, ಅದೇ ರೀತಿ ಫ್ರೆಶ್ ಆಗಿ ಇರುತ್ತೆ. ನಾವು ಇದೇ ರೀತಿ ಎಲ್ಲ ಸೊಪ್ಪುಗಳು ಸಹ ಪ್ಯಾಕ್ ಮಾಡಿ ಇಟ್ಕೊಳ್ಳೋದ್ರಿಂದ ಲಾಂಗ್ ಲೈಫು ಬರುತ್ತೆ ಮತ್ತು ನಮಗೆ ಹಾಳಾಗಲ್ಲ. ಸಾಮಾನ್ಯವಾಗಿ ನಾವು ಒಂದಷ್ಟು ತರಕಾರಿ ತಂದರೆ ನಾವು ನೋಡಿಕೊಂಡೇ ಇರಲ್ಲ, ಕೆಲವೊಂದೆಲ್ಲ ಕೊಳೆತೇ ಹೋಗಿರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ, ತರಕಾರಿನ ವಿಭಜನೆ ಮಾಡಿದಾಗ ಲಾಂಗ್ ಲೈಫ್ ಯಾವ್ದು ಬರುತ್ತೆ, ಬೇಗ ಯಾವ್ದು ಕೊಳ್ತೋಗುತ್ತೆ. ಸಾಮಾನ್ಯ ಸೊಪ್ಪಿನ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಬೇಗ ಮಾಡ್ಕೊಳ್ಳೋದು ಒಳ್ಳೆಯದು. ಆದ್ರೂ ನೀವು ಈ ಮೆಥಡಲ್ಲಿ ಇಟ್ಕೊಂಡ್ರೆ ತುಂಬ ದಿವಸ ಬಾಳಿಕೆ ಬರುತ್ತೆ. ಕೆಲವೊಂದೆಲ್ಲ ಬೇಗ ಹೋಗುವಂಥವು ಇರುತ್ತೆ. ಸೊ ನಾವು ಅದು ಪ್ಲ್ಯಾನ್ ಮಾಡ್ಕೋಬೇಕು, ಇವತ್ತು ಅಡುಗೆ ಏನು, ಇವತ್ತು ತಿಂಡಿಗೆ ಏನು ಮಾಡಬೇಕು, ಪಲ್ಯ ಏನು ಅಂತ. ಆ ಥರ ಒಂದು ನಾವು ಶಿಸ್ತಾಗಿ ಯಾವ್ಯಾವುದು ಹೆಂಗೆ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನಾವು ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ತರಕಾರಿಗಳು ನಮಗೆ ಲಾಂಗ್ ಲೈಫ್ ಬರುತ್ತೆ, ಯಾವುದು ಕೊಳ್ತೋಗೋದಿಲ್ಲ ಮತ್ತು ಹಣ ವೇಸ್ಟ್ ಆಗಲ್ಲ. ಮೊದಲು ನಾವು ಈ ಹಣದುಬ್ಬರದಿಂದ ಹೊರಗೆ ಬರಬೇಕು ಅಂತಂದರೆ ನಾವೇ ಹೆಣ್ಮಕ್ಳು ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಉಳಿಸೋದಿಕ್ಕೆ ತಂದಿರತಕ್ಕಂತಹ ಪದಾರ್ಥಗಳನ್ನು ನಾವು ಕರೆಕ್ಟಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ನೋಡಿ, ಈಗ ನಾನು ಇಷ್ಟೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಎಲ್ಲ ಮಸಾಲೆ ದೋಸೆ ಪ್ಯಾಕ್ ಮಾಡ್ತಿದ್ರೆ ನಿಮಗೆಲ್ಲ ನೆನಪಿದೆಯಾ? ಆ ರೀತಿ ಪ್ಯಾಕ್ ಮಾಡಿಟ್ಟಿದ್ದೀನಿ. ಒಳಗಡೆ ಏನಿದೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಇದಕ್ಕೆಲ್ಲ ನೇಮ್ ಕೊಡ್ತೀನಿ, ಯಾವ್ಯಾವುದು ಏನೇನು ಅಂತ ಆ ಪೇಪರ್ ಮೇಲೆ ಬರೆದಿಟ್ಕೊಳ್ತೀನಿ. ಯಾವಾಗ್ಲೂ ನಾವು ಅಡುಗೆ ಮನೆಯಲ್ಲಿ ಒಂದು ಮಾರ್ಕರ್ ಪೆನ್ ಇರೋದು ತುಂಬ ಒಳ್ಳೆಯದು. ಕೆಲವೊಂದು ಸತಿ ತುಂಬ ತುಂಬ ವೆರೈಟಿ ಆಫ್ ಅಡುಗೆಗಳು ಮಾಡಿರ್ತೀವಿ, ಅದೆಲ್ಲ ಗಾಜಿನ ಬೌಲ್ಗಳಲ್ಲಿ ಅಥವಾ ಬಾಟ್ಲ್ಗಳಲ್ಲಿ ತುಂಬಿಟ್ಟಿರ್ತೀವಿ. ಯಾವ್ಯಾವ ಗೊಜ್ಜು ಯಾವ್ಯಾವ ಪುಡಿ ಏನು ಅನ್ನೋದು ಗೊತ್ತಾಗಿರಲ್ಲ. ಅದಕ್ಕೆ ನಾವು ಈ ಥರ ಒಂದು ಸಣ್ಣದಾಗಿ ಬರೆದಿಟ್ಕೊಂಬಿಟ್ರೆ ವೆರಿ ಯೂಸ್ಫುಲ್ ಆಗಿ ಇರತ್ತೆ.
ಇದನ್ನೆಲ್ಲ ನಾವು ಒಂದು ಮತ್ತೆ ಪ್ಲಾಸ್ಟಿಕಲ್ಲಿ ಹಾಕಿ ನೀಟಾಗಿ ಟೈಟಾಗಿ ಟೈ ಮಾಡಿ ಎತ್ತಿಡೋಣ. ಮತ್ತು ಬಳಸೋಕ್ಕೆ ನಾವು ತಗೊಂಡಾಗ ಅದನ್ನು ನಾನು ಹೇಳಿದ್ನಲ್ಲ, ಪೇಪರ್ನ ಸ್ವಲ್ಪ ತೇವ ಏನಾದರೂ ಆಗಿದ್ದರೆ, ತೇವ ಅದು ಮಾಯ್ಶ್ಚರೈಸರ್ ಬಂದಿರುತ್ತೆ, ಅದನ್ನು ತೆಗೆದು ಬೇರೆ ಪೇಪರ್ ಹಾಕಿ ಮತ್ತು ಕವರನ್ನು ಉಲ್ಟಾ ಮಾಡಿ ಹಾಕಿ. ಪ್ರತಿ ಸತಿನೂ ನೀವು ಒಂದು ತರಕಾರಿ ತೆಗಿತೀರ ಆಚೆಗೆ ಅಂದ್ಕೊಳ್ಳಿ, ಆ ಕವರಲ್ಲಿರೋದೆಲ್ಲ ಬಗ್ಗಿಸ್ಬಿಟ್ಟು ಆ ಕವರ್ನ ಉಲ್ಟಾ ಮಾಡಿ ಅಟ್ಲೀಸ್ಟ್ ಎಮರ್ಜೆನ್ಸಿಗೆ ನೀವು ಮತ್ತೆ ಉಲ್ಟಾ ಮಾಡಿ ಅದರಲ್ಲಿ ನೀವು ಟಿಶ್ಯೂ ಪೇಪರ್ ಹಾಕಿದ್ರೆ ಅದು ಒಳ್ಳೆಯದು. ಇಲ್ಲಪ್ಪ ನಂಗೆ ಟೈಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಕವರ್ನಾದರೂ ನೀವು ಕೊಡುಬಿಟ್ಟು ಉಲ್ಟಾ ಹಾಕಿ ಮಾಡೋದ್ರಿಂದ ಇದು ಲಾಂಗ್ ಲೈಫ್ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಸೌತೆಕಾಯಿ ಸಹ ತೊಗೊಂಬಂದಿದ್ದೀನಿ ನೋಡಿ. ನನಗೆ ಸೌತೆಕಾಯಿ ಕೆ ಜಿ ಹದಿನೈದು ರೂಪಾಯಿಗೆ ಸಿಕ್ಕಿದೆ. ಅದೇ ಇಲ್ಲೇ ಎಲ್ಲ ಎಷ್ಟಪ್ಪ ಕೊಡ್ತಾರೆ, ಮನೆ ಪಕ್ಕ ಅಕ್ಕ ಎಲ್ಲ ಮಾಲ್ಗಳಲ್ಲಂತೂ ಇದ್ದಿದ್ದು ರೇಟು. ಸೊ ನಾನು ಸಾಮಾನ್ಯ ಮಾರ್ಕೆಟ್ಗೆ ಹೋಗಿ ತರೋದ್ರಿಂದ ನನಗೆ ಕಮ್ಮಿ ಬೀಳುತ್ತೆ. ಮತ್ತು ನಮಗೂ ಒಂದು ಟೈಮ್ ಪಾಸ್ ಆಗುತ್ತೆ ಹೆಣ್ಮಕ್ಳಿಗೆ, ಯಾವ್ಯಾವ ರೇಟ್ ಎಷ್ಟಿದೆ. ನಾವು ಸುಮ್ಮನೆ ಮಾಲಲ್ಲಿ ಹೋಗಿ ಅಥವಾ ಮನೇಲಿ ಕೂತ್ಕೊಂಡು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಾಗ ಅದು ಬೇರೆ ಥರ ಮಜಾ ಇರುತ್ತೆ, ಕೂತಿದ್ದ ಜಾಗಕ್ಕೆ ಬರುತ್ತೆ. ಅದೇ ನಾವೇ ಸ್ವಯಂ ಹೋಗಿ ಅಲ್ಲೆಲ್ಲ ನಾವು ವಿಚಾರ ಮಾಡಿ ತೊಗೊಂಡು ಬಂದಾಗ ರೈತರ ಕಷ್ಟ ಗೊತ್ತಾಗುತ್ತೆ. ಆಮೇಲೆ ಅಲ್ಲೆಲ್ಲ ಹೆಣ್ಮಕ್ಳೆಲ್ಲ ಎಷ್ಟು ಕಷ್ಟಪಟ್ಟು ವ್ಯಾಪಾರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಜನಜೀವನ ಹೇಗಿದೆ ಅನ್ನೋದು ಒಂದು ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೆನಿಫಿಟ್ ಏನಪ್ಪ ಅಂದರೆ, ನಿಮ್ಮ ಅಕ್ಕಪಕ್ಕ ಅಂಗಡಿಗಳು ಅಥವಾ ವೆಜಿಟೇಬಲ್ ಅಂಗಡಿಗಳು, ಫ್ರೂಟ್ಸ್ ಅಂಗಡಿಗಳಿಗಿಂತ ನಾನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟು ನಿಮಗೆ ಒಂದು ರೂಪಾಯಿಗೆ ಒಂದು ರೂಪಾಯಿ ಲಾಭ ಇರುತ್ತೆ. ಇಲ್ಲಿ ನಿಮ್ಗೆ ನಾನು ಹದಿನೈದು ರೂಪಾಯಿ ಕೆ ಜಿ ತಂದಿದ್ದೀನಿ. ಇಲ್ಲಿ ನೀವು ಎಲ್ಲಿ ಅಕ್ಕಪಕ್ಕ ಕೇಳಿ ನಿಮಗೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಕೆ ಜಿ ಅಂತೂ ಕೊಡೋದೇ ಇಲ್ಲ. ಒಂದೊಂದು ಸತಿ ಹತ್ತು ರೂಪಾಯಿ ಒಂದು ಸೌತೆಕಾಯಿ ಮಾರ್ತಾರೆ ಅಲ್ವಾ ಫ್ರೆಂಡ್ಸ್? ನಿಮಗೆಲ್ಲ ಗೊತ್ತಿದ್ದರೆ ಕಮೆಂಟ್ ಹಾಕಿ, ನನಗೂ ಖುಷಿ ಆಗುತ್ತೆ. ನನ್ನ ಈ ಪ್ರಯತ್ನ ಒಂಥರ ಸಫಲತೆ ಅನಿಸುತ್ತೆ. ಹಾಗೆ ನಿಂಬೆಹಣ್ಣು ತಂದಿದ್ದೀನಿ, ಬೆಂಡೆಕಾಯಿ, ಪ್ರತಿಯೊಂದು ಮನೆಗೆ ಬೇಕಾಗಿರೋಂಥವೆಲ್ಲ ನಾನು ಪ್ಲ್ಯಾನ್ ಮಾಡಿ ತೊಗೊಂಡು ಬಂದಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ನನಗೆ ಮಾರ್ಕೆಟ್ಗೆ ಹೋದಾಗ ತುಂಬ ಇಷ್ಟ ತರಕಾರಿ ಮತ್ತು ಫ್ರೂಟ್ಸ್ಗಿಂತ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರೋದು ತುಂಬ ಇಷ್ಟ. ಸೊಪ್ಪುಗಳೆಲ್ಲನೂ ತೊಗೊಂಡು ಬಂದು ಈ ಥರ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆ ನನ್ನ ಮಗನಿಗೆ ವೆರೈಟಿಯಾಗಿ ಅವನು ತುಂಬ ಏನೇನೋ ಕೇಳ್ತಿರ್ತಾನೆ, ಚಪಾತಿ ಡೈಲಿ ಚಪಾತಿ ಬೇಕು ಅವನಿಗೆ. ನಿಂಬೆಹಣ್ಣು ಸಹ ತೊಗೊಂಡು ಬಂದಿದ್ದೀನಿ. ನಿಂಬೆಹಣ್ಣು ಸಹ ತುಂಬ ಕಮ್ಮಿ ರೇಟ್ಗೆ ಸಿಕ್ತು. ನಾವು ಬೆಳಗ್ಗೆ ಶಂಖಪುಷ್ಪಿ ಕಷಾಯ ನಮ್ಮ ಮನೆಯವರು ಲೆಮೆನ್ನು ಮತ್ತು ಹನಿ ಹಾಕ್ಕೊಂಡು ಬಿಸಿನೀರು ಕುಡಿಯೋದು, ಅದಕ್ಕೆ ಚಿಕ್ಕ ಸೈಜೇ ತೊಗೊಂಡು ಬಂದಿದ್ದೀನಿ. ಇದು ಹತ್ತು ರೂಪಾಯಿಗೆ ಐದು ಕೊಟ್ಟರು. ನೋಡಿ, ನಾನು ಇದನ್ನು ಗ್ಲಾಸ್ ಬೌಲಲ್ಲಿ ಹಾಕಿ ಪ್ರಿಸರ್ವ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಒಂದು ತಿಂಗಳು, ಒಂದೂವರೆ ತಿಂಗಳಾದ್ರೂ ನಿಂಬೆಹಣ್ಣು ಕೆಡೋದಿಲ್ಲ. ಈ ರೀತಿ ಈ ಟಿಪ್. ಬೆಂಡೆಕಾಯಿ ತೊಗೊಂಡು ಬಂದಿದ್ದೀನಿ. ಬೆಂಡೆಕಾಯಿ ಸಹ ತುಂಬ ಕಮ್ಮಿ ರೇಟ್ಗೆ ಸಿಕ್ತು. I think ಮೂವತ್ತು ರೂಪಾಯಿ ಕೆ ಜಿ ಅನಿಸುತ್ತೆ. ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಆ ಪೇಪರ್ ಮೇಲೆ ಹಾಕಿ ನಂತರ ನಾವು ಕವರ್ನ ಉಲ್ಟಾ ಮಾಡಿ ಅದರಲ್ಲಿ ಒಂದು ಟಿಶ್ಯೂ ಹಾಕಿ ಹಾಕಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಬೆಂಡೆಕಾಯಿ ತುಂಬ ಫ್ರೆಶ್ ಆಗಿದ್ದರೆ ಅದು ನಾವು ಫ್ರೈ ಮಾಡಬೇಕಂದ್ರೆ ತುಂಬ ಹಳೋಳೆ ಬರುತ್ತೆ ಅಂತ ಒಂದು ದಿವಸ ಹೊರಗಡೆನೇ ಇಟ್ಬಿಡ್ತಾರೆ. ಆರಕ್ಕೆ ಇಟ್ಬಿಟ್ಟು ನಂತರ ಮಾಡ್ಕೊಳ್ತಾರೆ. ನಾನೇನು ಆ ಥರ ಏನು ಮಾಡಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಒಂದು ಗಂಟೆ ಟೈಮ್ ಬಿಸಿಲಿಗೆ ಒಣಗಾಕ್ತಾರೆ, ಅದು ಲೋಳೆ ಎಲ್ಲ ಬರುತ್ತೆ ಅಂತ. ಅಂದರೆ ಹೆಣ್ಮಕ್ಳಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಐಡಿಯಾಸ್ ಇರುತ್ತೆ. ಅವ್ರವ್ರ ಐಡಿಯಾಸ್ನ ಉಪಯೋಗಿಸ್ಕೊಂಡು ಅಡುಗೆ ಮನೇನ ನೀಟಾಗಿ ಇಟ್ಕೊಂಡು ತಮ್ಮ ಒಂದು ಏನು ಉಳಿಸ್ಬೇಕು, ಹಣ ಉಳಿಸ್ಬೇಕು ಅನ್ನೋದನ್ನು ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಹೆಣ್ಮಕ್ಳ ಜಾಣ್ಮೆ ಕಂಡ್ರೆ. ಈ ರೀತಿ ನಾನೇನು ಮಾಡ್ತೀನಿ, ಒಂದು ಪೇಪರಲ್ಲಿ ನೀಟಾಗಿ ಸುತ್ತಬಿಡೋಣ ಬೆಂಡೆಕಾಯಿ. ಆ ತೇವ ಇರಬಹುದು, ಆ ತೊಟ್ಟಲ್ಲಿರ್ತಕ್ಕಂತಹ ಇದೆಲ್ಲ ತೇವದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ನ್ಯೂಸ್ ಪೇಪರ್ಗೆ ಬಂದ್ಬಿಡುತ್ತೆ. ಮತ್ತು ಬೆಂಡೆಕಾಯಿ ನಿಮಗೆ ಲಾಂಗ್ ಲಾಸ್ಟಿಂಗ್ ಇರುತ್ತೆ. ನಾನು ಯಾವ ರೀತಿ ಒಂದೊಂದು ವೆಜಿಟೇಬಲ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ರ್ಯಾಪ್ ಮಾಡ್ತಾಯಿದ್ದೀನಿ ನೀವು ನೋಡ್ಕೊಳ್ತಾ ಇದ್ದೀರಾ. ಇದೇ ರೀತಿ ನೀವು ಬಳಸಿ ಆಮೇಲೆ ನೀವು ಹೇಳ್ತೀರಾ ಎಷ್ಟು ಬೆನಿಫಿಟ್ ಇದೆ, ಎಷ್ಟು ಯೂಸ್ ಇದೆ, ಮತ್ತು ನಮ್ಮ ತರಕಾರಿಗಳು ಎಷ್ಟು ಯಾವ ರೀತಿ ಹಾಳಾಗ್ತಾ ಇಲ್ಲ ಅಂತ. ಸೇಮ್ ಆಸ್ it is ನಿಮಗೆಲ್ಲ ಕವರ್ಗಳಲ್ಲಿ ರ್ಯಾಪ್ ಮಾಡಿದಾಗ ಗೊತ್ತಾಗಲಿಲ್ಲ ಅಂದರೆ ಕವರ್ ಮೇಲೆ ನೀವು ಬರೆದಿಟ್ಕೊಂಬಿಡಿ. ಹೀರೆಕಾಯಿ ಸಹ ನಾನು ಈ ರೀತಿ ರ್ಯಾಪ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಗೊತ್ತಾಗುತ್ತೆ, ಲಾಂಗ್ ಇರುತ್ತೆ. ಮತ್ತು ನುಗ್ಗೆಕಾಯಿ ಹೀರೆಕಾಯಿ ತಂದಾಗ ಒಂದೊಂದು ಸತಿ ಸೇಮ್ ಸೈಜ್ ಇದ್ದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ನೀವು ಬರೆದು ಇಟ್ಕೊಂಬಿಡಿ. ಕೆಲವರು ಹಾಗೆ ಡೈರೆಕ್ಟಾಗಿ ಇಟ್ಬಿಡ್ತಾರೆ, ಬೆಂಡಾದಂಗೆ ಆಗೋಗುತ್ತೆ. ನೀವೆಲ್ಲ ಆ ಥರ ತಪ್ಪುಗಳನ್ನ ಮಾಡಬೇಡಿ ಅಂತ ನಾನು ನಿಮಗೆ ಈ ನನಗೆ ಗೊತ್ತಿರ್ತಕ್ಕಂತಹ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದೀನಿ. ಈ ಮೆಥಡಲ್ಲಿ ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಫ್ರಿಜ್ಜು ಬಾಳಿಕೆ ಬರುತ್ತೆ, ಕರೆಂಟ್ ಉಳಿಯುತ್ತೆ, ಆಮೇಲೆ ನಮಗೆ ತರಕಾರಿಗಳು ಲಾಂಗ್ ಲೈಫ್ ಬರೋದ್ರಿಂದ ನಮ್ಗೆ ಬೇಗ ಬೇಗ ತರಕಾರಿಗಳು ಖರ್ಚಾಗಲ್ಲ, ಬೇಗ ಅಂಗಡಿಗೆ ಹೋಗಬೇಕು ಅನ್ನೋದು ಇರಲ್ಲ, ಬೇಗ ಹಾಳಾಗಲ್ಲ. ನಾವು ತಂದಿರೋ ತರಕಾರಿಗಳು ಸಂಪೂರ್ಣ ನಾವು ಯೂಸ್ ಮಾಡ್ಕೋಬೋದು. ಈ ಮೆಣಸಿನ್ಕಾಯಿನೂ ನೋಡಿ, ನಾನು ಒಂದೇ ಸಮಾನವಾಗಿ ಯಾವ ರೀತಿ ಜೋಡಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಜಾಗನೂ ಹಿಡಿಸುತ್ತೆ, ಆಮೇಲೆ ಅದು ನೋಡೋಕ್ಕೂ ಚೆನ್ನಾಗಿರತ್ತೆ, ಲಾಂಗ್ ಲೈಫು ಬರುತ್ತೆ. ಶುದ್ಧವಾಗಿದ್ರೆ ಉಲ್ಟಾ ಪಲ್ಟಾ ಹೆಂಗಂದ್ರೆ ಹಂಗೆ ಹಾಕಿ ಮಾಡಿದಾಗ ಒಂದೊಂದು ಸತಿ ಆ ತೊಟ್ಟೇನಾದರೂ ಒಂದು ಚೂರು ಡ್ಯಾಮೇಜ್ ಆದರೆ ಇನ್ನೊಂದಕ್ಕೆಲ್ಲ ಆಗಿ ಆ ಥರ ಏನೇನೋ ಕತೆ ಪುರಾಣಗಳೆಲ್ಲ ನಡೆಯುತ್ತೆ. ಅದಕ್ಕೆ ನೀಟಾಗಿ ಒಂದು ಅರ್ಧ ಗಂಟೆ ಆಗುತ್ತಪ್ಪ ಒಂದು ದಿವಸನೇ ತರಕಾರಿಗೆ ಅಂತ ಒಂದು ದಿವಸ ಇಟ್ಕೊಂಡ್ಬಿಡೋಣ ನಾವು. ಮೆಣಸಿನ್ಕಾಯಿ ಆಗಲಿ ಅದನ್ನೆಲ್ಲ ಯಾವ ರೀತಿ ತೊಟ್ಟು, ಕೆಲವ್ರು ತೊಟ್ಟು ಬಿಡಿಸಿ ಮಾಡ್ತಾರೆ, ತೊಟ್ಟು ಬಿಡಿಸೋದು ಬೇಡ ಅಂತ ನಾನು ಹೇಳ್ತೀನಿ. ಹಾಗೆ ಬೀನ್ಸ್ ತೊಗೊಂಡು ಬಂದಿದ್ದು, ಬೀನ್ಸ್ ಅಂತೂ ಇನ್ನೂರು ರೂಪಾಯಿವರೆಗೂ ಹೊಟ್ಟೋಗ್ಬಿಟ್ಟಿತ್ತು ಕೆ ಜಿ. ಈಗ ಕಮ್ಮಿ ಆಗಿದೆ, ಈಗ ಮೂವತ್ತರಿಂದ ನಲ್ವತ್ತು ರೂಪಾಯಿ. ನಾನು ನಲ್ವತ್ತು ರೂಪಾಯಿ ತೊಗೊಂಡು ಬಂದೆ, ಫ್ರೆಶ್ ಆಗಿತ್ತು. ಇನ್ನು ಎಲೆ ಸಹ ಅದರಲ್ಲೇ ಇತ್ತು ಬೀನ್ಸಲ್ಲಿ. ಆದರೆ ಬೀನ್ಸ್ ಮಾತ್ರ ತೇವ ಇದ್ದು ಸ್ವಲ್ಪ ಏನಾದರೂ ನಾವು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟರೆ ಅಲ್ಲೇ ಬೂಸ್ಟ್ ಬಂದ್ಬಿಡುತ್ತೆ. ಇದು ಎಲ್ಲರೂ ಹೆಣ್ಮಕ್ಳ ಗಮನಕ್ಕೆ ಬಂದೇ ಬಂದಿರುತ್ತೆ. ಯಾಕಂದರೆ ಒಂಚೂರು ಏನೋ ತಂದ್ಬಿಟ್ಟು ಅಯ್ಯೋ ತಾಳಪ್ಪ ಒಂಚೂರು ಇಡೋಣ ಅಂತಂದು ಬೆಳಗ್ಗೆ ತಂದು ಸಾಯಂಕಾಲಕ್ಕೆ ನೋಡಿದ್ರೇ ಬೂಸ್ಟ್ ಬಂದ್ಬಿಡುತ್ತೆ. ಅದಕ್ಕೆ ಬೀನ್ಸ್ ತಂದ ತಕ್ಷಣ ನೀವು ಕವರ್ ಬಿಚ್ಚಿ ಈ ಥರ ಒಂದು ಪೇಪರ್ ಮೇಲೆ ಹರಡ್ಬಿಟ್ಟು ಒಂದು ಅರ್ಧ ಗಂಟೆ ನೀಟಾಗಿ ಹರಡ್ಬಿಟ್ಟು ಆಮೇಲೆ ನೀಟಾಗಿ ಜೋಪಾನ ಮಾಡಬೇಕಾಗುತ್ತೆ. ನೋಡಿ, ಈ ಕವರಲ್ಲಿ ಎಷ್ಟು ತೇವ ಇದೆ. ನಾವು ಈ ಕವರ್ನ ಉಲ್ಟಾ ಮಾಡಿ ನೀಟಾಗಿ ಕೊಡು ಬಿಡೋಣ. ಅದೇ ತೇವಕ್ಕೆ ಹಾಕಬಾರ್ದು, ಬೀನ್ಸ್ ಆಗಲಿ ಬೇರೆ ತರಕಾರಿ ಆಗಲಿ. ನೀಟಾಗಿ ನೋಡಿ ಈ ಥರ ಎಲ್ಲ ಕೊಡು ಬಿಟ್ಟರೆ ನೀರೆಲ್ಲ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ನಾವು ನೀಟಾಗಿ ಅದೇ ಕವರ್ಗೆ ಬೀನ್ಸ್ನಾಗಲಿ ಏನು ತಂದಿರ್ತೀವಿ ಅದೇ ಕವರ್ಗೆ ನೀಟಾಗಿ ತುಂಬೋಣ. ತುಂಬಕ್ಕೆ ಮುಂಚೆ ನಾವು ಒಂದು ಟಿಶ್ಯೂ ಪೇಪರ್ನ ಹಾಕೊಳ್ಳೋಣ. ಯಾಕಂದರೆ ಸ್ವಲ್ಪ ತೇವ ಇದ್ರೂ ಆ ಒಂದು ಹಣ್ಣಿಗೆ ಒಂದು ಒಂದು ಕಾಯಿಗೆ ಒಂದು ಹಣ್ಣಿಗೆ ಅಂಟ್ಕೊಂಡು ಅದು ಒಂಥರ ಕೊಳ್ತಂಗೆ ಆಗ್ಬಿಡುತ್ತೆ. ಈ ಟಿಶ್ಯೂ ಇದ್ರೆ ಏನಾಗುತ್ತೆ, ಆ ತೇವನ್ನೆಲ್ಲ ಎಳ್ಕೊಂಡ್ಬಿಡುತ್ತೆ. ನಿಮ್ಮ ಮನೇಲಿ ಟಿಶ್ಯೂ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ನ್ಯೂಸ್ ಪೇಪರ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದೊಂದು ನ್ಯೂಸ್ ಪೇಪರ್ ತುಂಡನ್ನು ಹಾಕಿ ಬಳಸ್ಕೊಳ್ಳೋಣ. ನಾವು ನಮ್ಮ ಮನೇಲಿರ್ತಕ್ಕಂತಹ ವಸ್ತುಗಳಲ್ಲೇ ಬಳಸ್ಕೊಂಡು ನಾವು ಹೇಗೆ ಇಟ್ಕೋಬೇಕು ಅನ್ನೋದನ್ನು, ಕಸದಿಂದ ರಸ ಅಂತಾರಲ್ಲ, ಆ ರೀತಿ ನಾವು ಟಿಪ್ಸ್ನ ಯೂಸ್ ಮಾಡ್ಕೊತ ನಾವು ಅಡುಗೆ ಮನೆ ಸ್ವಲ್ಪ ಅಭಿವೃದ್ಧಿ ಕಡೆಗೆ ಕಳ್ಸೋಣ ಅಲ್ವಾ. ಅಡುಗೆ ಮನೆ ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ, ಪ್ರತಿಯೊಂದು ಚೆನ್ನಾಗಿರತ್ತೆ. ಪ್ರತಿಯೊಂದು ಆಗೋದು ಅಡುಗೆ ಮನೆಯಿಂದನೇ. ಹಾಗಾಗಿ ಅಡುಗೆ ಮನೆ ಟಿಪ್ಸ್ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ಮೆಣಸಿನ್ಕಾಯಿ ನೋಡಿ ತುಂಬ ಫ್ರೆಶ್ ಆಗಿ ಸಿಕ್ತು. ಸೊಪ್ಪು ಸಹ ಹಂಗೆ ಇದೆ. ನಾನು ಅದನ್ನು ನೀಟಾಗಿ ಆಯ್ದ್ಬಿಟ್ಟು ಎಲ್ಲ ಸೈಡ್ಗೆ ಹಾಕಿದ್ದೀನಿ. ಇದು ರೈತರು ಮಾಡೋಂಥ ಮಿಸ್ಟೇಕ್. ಇದು ಗಿಡ ತುಂಬ ಬಿಟ್ಟಿರತ್ತೆ. ಅವ್ರೇನು ಮಾಡ್ತಾರೆ, ಕೈಯಲ್ಲಿ ಗಿಡ ಗಿಡನೇ ಹಿಂಗೆ ಹಿಡಿದು ಅದೇನು ಊರೋದು ಅಂತಾರಲ್ಲ, ಎಳೆದು ಬಿಡ್ತಾರೆ. ಆಗಾಗ ಸೊಪ್ಪು ಸಮೇತ ಬಂದ್ಬಿಡತ್ತೆ. ಅದು ಅವರು ತಕ್ಷಣ ಅವ್ರಿಗೆ ಸೇಲ್ ಆದರೆ ಬೆಟರು, ಸೇಲ್ ಆಗಲಿಲ್ಲ ಅಂದರೆ ಸೊಪ್ಪು ಕೊಳಿಯೋಕ್ಕೆ ಶುರುವಾಗುತ್ತೆ. ಸೊ ಸೊಪ್ಪಿನ ಜೊತೆ ಮೆಣಸಿನ್ಕಾಯಿ ಇರೋದ್ರಿಂದ ನೋಡೋಕೆ ಅಸಹ್ಯ ಆಗುತ್ತೆ, ಯಾರೂ ತಗೊಳ್ಳಲ್ಲ, ರೈತರಿಗೆ ಲಾಸ್ ಆಗುತ್ತೆ. ಫ್ರೆಶ್ ಆಗಿತ್ತು, ನಾನೆಲ್ಲ ಕ್ಲೀನ್ ಮಾಡಿ ಇದನ್ನು ಒಂದು ಡಬ್ಬಕ್ಕೆ ಹಾಕಿ, ಒಂದು ಟಿಶ್ಯೂ ಹಾಕಿ ಅದ್ರ ಮೇಲೆ ಡಬ್ಬಕ್ಕೆ ಹಾಕಿ ಹರಡಿ ಅದ್ರ ಮೇಲೆ ಒಂದು ಟಿಶ್ಯೂ ಹಾಕಿರ್ತೀನಿ. ಒಂದು ತಿಂಗಳವರೆಗೂ ಸಹ ನಾವು ಮೆಣಸಿನ್ಕಾಯಿ ಇದೇ ರೀತಿ ಯೂಸ್ ಮಾಡ್ಕೋಬೋದು. ನಾವು ತೊಟ್ಟು ಬಿಡಿಸಿದಾಗ ಏನಾಗುತ್ತೆ, ಏನಾದರೂ ಸ್ವಲ್ಪ ಮಾಯ್ಶ್ಚರೈಸರ್ ಇದ್ರೂ ಆ ಒಳಗಡೆಯಿಂದ ಹೋಗಿ ಮೆಣಸಿನ್ಕಾಯಿ ಹಾಳಾಗುತ್ತೆ. ಹಾಗಾಗಿ ನಾನು ತೊಟ್ಟು ಬಿಡಿಸ್ತಾ ಇಲ್ಲ. ಮತ್ತು ಯಾವುದೇ ಪದಾರ್ಥಗಳನ್ನ ಸಹ ನಾನು ತೊಳಿಲಿಲ್ಲ, ಯಾಕಂದರೆ ತೊಳೆದಾಗ ತೇವ ಜಾಸ್ತಿ ಆಗುತ್ತೆ. ನಾನು ನೀಟಾಗಿ ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಡ್ರೈ ಮಾಡಿ ಹಾಗೆ ಹಾಕಿಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಈ ಸೊಪ್ಪುಗಳೆಲ್ಲ ಕ್ಲೀನ್ ಮಾಡಿ ಬಂದಿರೋ ಕಸ ಇಷ್ಟು. ಈ ಕಸ ನಾನು ಏನು ಮಾಡ್ತೀನಿ, ಇದನ್ನೊಂದು ಟಬ್ಗೆ ಹಾಕಿ ತೊಳೆದು ನೀಟಾಗಿ ಹಸು ಬರುತ್ತೆ, ಹಸು ಕೊಡೋಣ. ಪಾಪ ನಮ್ಮ ಮನೆ ಹತ್ರ ಬರೋ ಹಸುಗೆ ನಾವು ವೇಸ್ಟನ್ನೇ ಕೊಡ್ತಾ ಇದ್ವಿ, ಅದು ಖುಷಿಯಾಗಿ ತಿನ್ನತ್ತೆ. ವೇಸ್ಟ್ ಆದ್ರೂ ನಾವು ಅದನ್ನು ಶುದ್ಧವಾಗಿ ಇಟ್ಕೊಂಡು, ಅಂದರೆ ಲೈಕ್ ಮಣ್ಣಿರುತ್ತೆ, ಆಮೇಲೆ ದಾರಗಳಿರುತ್ತೆ, ಅವೆಲ್ಲ ತೆಗೆದು ನೀಟಾಗಿ ತೊಳೆದು ನಾನು ಹಸು ಕೊಡ್ತೀನಿ. ಮನೇಲಿ ವೇಸ್ಟ್ ಆಗೋ ಪದಾರ್ಥಗಳನ್ನೆಲ್ಲ ಒಂದು ಬಕೆಟ್ಗೆ ಹಾಕಿಟ್ಟಿರ್ತೀನಿ, ಅದು ಹಸು ಬಂದಾಗ ಹಸು ಕೊಡ್ತೀನಿ. ನಿಮ್ಮಲ್ಲಿ ಯಾರು ಎಷ್ಟು ಜನ ಹಸುಗೆ ಫೀಡ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಕ್ಯಾಪ್ಸಿಕಮ್ ನೋಡಿ, ತುಂಬ ಚೆನ್ನಾಗಿತ್ತು ಕ್ಯಾಪ್ಸಿಕಮ್ಮು. ಇದನ್ನು ಎಣ್ಣೆಗಾಯಿ ಮಾಡೋಣ ಅಂತ ತೊಗೊಂಡು ಬಂದಿದ್ದೆ. ಸೇಮ್ ಪ್ರೋಸೆಸ್ಸಲ್ಲಿ ಕವರ್ ಉಲ್ಟಾ ಮಾಡಿ ಒಂದು ಟಿಶ್ಯೂ ಹಾಕಿ ಮತ್ತು ಅವನ್ನೆಲ್ಲ ಸ್ವಲ್ಪ ಪೇಪರ್ ಮೇಲೆ ಐದು ನಿಮಿಷ ಹರಡಿ ಪ್ಯಾಕ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನೋಡಿ, ನಮ್ಮ ಈ ವೆಜಿಟೇಬಲ್ಸ್ ಕ್ಲೀನಿಂಗ್ ಸೆಷನ್ ಹೇಗಿತ್ತು, ಹೇಗೆ ಪ್ಯಾಕ್ ಮಾಡೋದು, ಆಮೇಲೆ ಫ್ರಿಜ್ಜಲ್ಲಿ ನೀವು ಒನ್ ಬೈ ಒನ್ನು ಯಾವ್ಯಾವ ಸೆಕ್ಷನಲ್ಲಿ ಯಾವ್ಯಾವ್ದು ಇಟ್ಕೋಬೇಕು ಅಂತ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕಣ. Bye bye, take care, love you all.